Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ ಎಲ್ಲಾರ್ಗೂ. ಇವತ್ತಿನ ಈ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕೈಯಾಗ ನೋಡ್ರಿ, Akkamahadevi ಯವರ ಒಂದು ಭಾರೀ ಅದ್ಭುತ ವಚನ ಅದ. ಚನ್ನಮಲ್ಲಿಕಾರ್ಜುನನ ಬಯಲು ಮಹಾದೇವಿಯ ವಚನ ವಿಶ್ಲೇಷಣೆ ಸರಣಿಯಿಂದ ಇದನ್ನ ಆಯ್ದುಕೊಂಡೇವಿ. ಇವತ್ ನೋಡ್ರಿ, ಪೂರ್ತಿ ಉತ್ತರ ಕರ್ನಾಟಕದ ಶೈಲಿಯಾಗ ಸರಳ ಭಾಷೆಯಾಗ ಈ ವಚನದ ಬಗ್ಗೆ ಮಾತಾಡೋಣ ಅಂತ. ಮೊದಲು ಆ ವಚನ ಹೆಂಗದ ಅಂತ ಸ್ವಲ್ಪ ರಾಗ ಹಾಕಿ ಹೇಳಾಕ್ ಪ್ರಯತ್ನ ಮಾಡ್ತೀನಿ ಕೇಳ್ರಿ. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಭೋ, ಇವ ಕುಟ್ಟಲೇಕೆ ಕುಸುಕಲೇಕೆ, ಅತ್ತಲಿತ್ತ ಹರಿವ ಮನದ ಶಿರವನರಿದಳೆ ಬಚ್ಚಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಕೇಳಿದ್ರಲ್ಲ, Akkamahadevi ಏನಂತಾರ್ ನೋಡ್ರಿ, ಎಂಥ ಖಡಕ್ ಮಾತು. ಈ ವೇದ ಶಾಸ್ತ್ರ ಪುರಾಣ ಎಲ್ಲ ಬರೀ ಜೊಳ್ಳು ಹೊಟ್ಟು ಇದ್ದಂಗ ಅಂತ. ಹೌದು, ಭತ್ತ ಕುಟ್ಟಿದಾಗ ಬರೋ ನುಚ್ಚು ತೌಡು ಇದ್ದಂಗಂತಾಳ. ಇವನೆಲ್ಲ ಕುಟ್ಟುದು ಕೇರುದು ಯಾಕೆ ಬೇಕು ಅಂತ ಕೇಳ್ತಾಳ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಹೌದು, ಇಲ್ಲಿ ಅಕ್ಕನ ವಿಚಾರ ಬಹಳ ಗಟ್ಟಿಯದು ನೋಡ್ರಿ. ಅಂದ್ರೆ ಬರೀ ಗ್ರಂಥ ಓದ್ಕೊಂಡು ಶಾಸ್ತ್ರ ಪಠಣ ಮಾಡ್ಕೊಂತ ಕೂತ್ರೆ ಸಾಕಾಗಂಗಿಲ್ಲ ಅಂತ. ಅದು ಬರೀ ಹೊರಗಿನ ವಿಷಯ. ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಅಂದ್ರೆ ಆ ಹಾದಿ ವ್ಯರ್ಥ ಅಂತ ಹೇಳಿದ್ದಂಗ. ಆದ್ರೆ ಹಿಂದೆ ಬಿದ್ದು ಶ್ರಮ ಪಡೋದ್ರಾಗ ಅರ್ಥ ಇಲ್ಲ ಅನ್ನೋದು ಅಕ್ಕನ ಸ್ಪಷ್ಟ ನಿಲುವು.
ಹೌದಲ್ರಿ, ಅಂದ್ರೆ ಬರೀ ಪುಸ್ತಕದ ಬದನೆಕಾಯಿ ತಿನ್ನೋದಲ್ಲ ಅಂತಾಳ್. ಸರಿ ಸರಿ, ಮತ್ತು ಮುಂದಿನ ಸಾಲನ್ಯಾಗ ಏನಂತಾಳ್? ಅತ್ತಲಿತ್ತ ಹರಿವ ಮನದ ಶಿರವನರಿದಡೆ. ನಮ್ ಮನ್ಸು ಒಂದ್ ಕಡೆ ನಿಲ್ಲಂಗಿಲ್ಲ ನೋಡ್ರಿ, ಸದಾ ಆ ಕಡೆ ಈ ಕಡೆ ಓಡಾಡ್ತಿರ್ತದ, ಹಾರಾಡ್ತಿರ್ತದೆ.
ಹೌದು.
ಒಂದ್ ಕಡೆ ನಿಲ್ಲದ ಮೇಕೆ ಮರಿ ಇದ್ದಂಗ ಅನ್ಬೋದೇನ್ರಿ? ಅಂಥ ಮನಸ್ಸಿನ ತಲ್ಯಾನ ಕಡದ್ರೆ ಅಂತಾಳ್. ಇದು ಹೆಂಗ್ರಿ?
ಹಾ, ಒಳ್ಳೆ ಹೋಲಿಕೆ ಕೊಟ್ರಿ. ಆ ಮೇಕೆ ಮರಿ ಥರಾನೇ ನಮ್ ಮನಸ್ಸು. ಇಲ್ಲಿ ಶಿರವನ ಅರಿದಡೆ ಅಂದ್ರೆ ನೀವು ತಿಳಿದಂಗ ತಲಿ ಕಡಿಯೋದು ಅಂತಲ್ಲ ರೀ. ಅದ್ರ ಅರ್ಥ ಆ ಚಂಚಲ ಮನಸ್ಸನ್ನ ಹಿಡಿತಕ್ಕೆ ತಗೊಂಡ್ರು ಅಂತ, ಕಂಟ್ರೋಲ್ ಮಾಡೋದು. ಅತ್ತಿತ್ತ ಹರಿತದಲ್ಲ ಮನ್ಸು, ಅದಕ್ಕೊಂದು ಕಡಿವಾಣ ಹಾಕಿದ್ರು ಅಂತ.
ಹೋ ಹೋ, ಹಂಗೇನ್ರಿ? ಕಡಿವಾಣ ಹಾಕೋದು, ಹಿಡಿತಕ್ಕೆ ತರೋದು. ಹಂಗಾರ ಆ ಮನಸ್ಸಿನ ಓಡಾಟ ನಿಲ್ಸಿದ್ರೆ ಏನಾಗ್ತದ?
ಆಗ್ಲೇ ಅಕ್ಕ ಕೊನೆ ಸಾಲಲ್ಲಿ ಹೇಳೋದ್ ನೋಡ್ರಿ, ಬಚ್ಚಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಮನಸ್ಸಿನ ಚಂಚಲತೆ ನಿಂತು ಕೂಡ್ಲೆ ಎಲ್ಲ ಗೊಂದಲ ಕಲ್ಮಶ ಹೋಗಿ ಒಂದು ಪರಿಶುದ್ಧವಾದ ಸ್ಥಿತಿ, ಅದನ್ನ ಬಯಲು ಅಂತಾಳೆ. ಒಂದು ಶೂನ್ಯದಂತ ಅನುಭವ. ಅದೇ ನಿಜವಾದ ಅರಿವು, ಅದೇ ನಮ್ಮ ಚನ್ನಮಲ್ಲಿಕಾರ್ಜುನನ ದಾರಿ ಅಂತ ಅಕ್ಕ ಸ್ಪಷ್ಟವಾಗಿ ಹೇಳ್ತಾಳೆ.
ಆಹಾ, ಕೇಳಾಕೆ ಎಷ್ಟ್ ಚಂದ ಅನಿಸ್ತದಲ್ರಿ. ಈ ಥರದ ಮಾತುಕತೆ ನಮ್ಗೆಲ್ಲ ತಿಳಿವು ಕೊಡ್ತದ ನೋಡ್ರಿ. ಇಂಥ ಪ್ರಯತ್ನಕ್ಕ ನಮ್ಮ ಶ್ರೋತರ್ಗೆ ಬೆಂಬಲ ಸಿಕ್ಕರೆ ನಮಗೂ ಇನ್ನಷ್ಟು ಹುರುಪು ಬರ್ತದ. ಅದಕ್ಕ ಒಂದು ಸಣ್ಣ ಮಾತು, ದಯವಿಟ್ಟು ನಮ್ಮ ಈ ಪ್ರಯತ್ನ ನಿಂಗೆ ಇಷ್ಟ ಆದ್ರೆ ನಮ್ಮ ಬೆಂಬಲ ಕೊಡ್ರಿ. ನಮ್ಮ ಯೂಟ್ಯೂಬ್ ಚಾನೆಲ್ ಅದ, ಅದಕ್ಕೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಕೇಳ್ಕೋತೀನಿ. ಹಂಗಾರ ಈ ವಚನದ ಒಟ್ಟು ಸಾರ ಏನ್ರಿ ಒಂದು ಮಾತಲ್ಲಿ ಹೇಳೋದಾದ್ರೆ?
ಬರೀ ಪುಸ್ತಕ ಓದಿ ತಿಳ್ಕೊಳ್ಳೋದಲ್ಲ, ನಮ್ಮ ಹಾರಾಡೋ ಮನಸ್ಸಿಗೆ ಲಗಾಮ್ ಹಾಕಿ ಶಾಂತ ಸ್ಥಿತಿ ಪಡಿಬೇಕು, ಅದೇ ಮುಖ್ಯ. ಖಂಡಿತ ಖಂಡಿತ. ಇದು ಬರೀ ವಚನ ಅಲ್ಲ, ಕೇಳುವರಿಗೆ ಒಂದು ದೊಡ್ಡ ಪಾಠ ಇದ್ದಂಗ. ಜ್ಞಾನ ಅಂದ್ರೆ ಬರೀ ವಿಷಯ ಕೂಡಿ ಹಾಕೊಳ್ಳೋದಲ್ಲ, ಅದು ಮನಸ್ಸಿನ ಸ್ಥಿತಿಗೆ ಸಂಬಂಧಿಸಿದ್ದು. ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಂಡಾಗ ಸಿಗುವ ಆ ಬಯಲು ಇದೆಯಲ್ಲ, ಆ ಅನುಭವ, ಅದೇ ನಿಜವಾದ ತಿಳಿವು, ಅದೇ ಅಂತಿಮ ಸತ್ಯದ ದಾರಿ ಅನ್ನೋದು ಅಕ್ಕನ ದೃಷ್ಟಿ. ಆ ಕಾಲಕ್ಕೆ ಇದು ಭಾರೀ ಕ್ರಾಂತಿಕಾರಿ ವಿಚಾರ ರೀ.
ಹೌದು ಹೌದು, ಎಂಥ ಅದ್ಭುತವಾದ ವಿಚಾರ ನೋಡ್ರಿ Akkamahadevi ಅವರದು. ಇಷ್ಟು ಸರಳವಾಗಿ ಆದರೂ ಇಷ್ಟು ಗಟ್ಟಿಯಾಗಿ ಹೇಳ್ಯಾಳ. ಮನಸ್ಸನ್ನ ಹಿಡಿತಕ್ಕೆ ತರೋದೇ ದೊಡ್ಡ ಸಾಧನೆ ಅಂತ ನಿಜವಾಗ್ಲೂ ಮನದಟ್ಟು ಮಾಡ್ಕೊಡ್ತದ ಈ ವಚನ.
ಹೌದು. ಹಾಗಾದ್ರೆ ಈ ವಚನದಿಂದ ಪ್ರೇರಣೆ ಪಡ್ಕೊಂಡು ನಾವೆಲ್ಲ ಒಂದು ಚಿಂತನೆ ಮಾಡೋಣ. ನಮ್ಮ ಈ ಅತ್ತಲಿತ್ತ ಹರಿವ ಮನಸ್ಸನ್ನ ದಿನ ಒಂದು ಸ್ವಲ್ಪವಾದ್ರೂ ಹಿಡಿತದಲ್ಲಿಟ್ಕೊಳಕ್ಕೆ ಇವತ್ತು ನಾವು ಮಾಡ್ಬೋದಾದ ಒಂದು ಸಣ್ಣ ಪ್ರಯತ್ನ ಏನಾಗಿರ್ಬೋದು, ಸ್ವಲ್ಪ ಯೋಚನೆ ಮಾಡ್ರಿ. ಮುಂದಿನ ಸಲ ಮತ್ತೊಂದು ವಿಷಯದ ಜೊತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ರೀ.